ಆಗಸ್ಟ್ ತಿಂಗಳಾಂತ್ಯಕ್ಕೆ ಮೈಶುಗರ್ ಕಾರ್ಖಾನೆಯಲ್ಲಿ ಹನ್ನೊಂದು ಸಾವಿರದ ಹತ್ತೊಂಬತ್ತು ಕ್ವಿಂಟಾಲ್ ಸಕ್ಕರೆ, ಸಾವಿರದ ಅರವತ್ತು ಮೆಟ್ರಿಕ್ ಟನ್ ಕಾಕಂಬಿ ಹಾಗೂ ಇಪ್ಪತ್ತೆರಡು ಲಕ್ಷದ ಇಪ್ಪತ್ತೇಳು ಸಾವಿರ ಯೂನಿಟ್ ವಿದ್ಯುತ್ತನ್ನು ಉತ್ಪಾದಿಸಲಾಗಿದ್ದು, ಕಬ್ಬು ಕಟಾವು ವಿಳಂಬವಾಗುವುದಕ್ಕೆ ಸಕ್ಕರೆ ಆಯುಕ್ತರ ಆದೇಶವೇ ಕಾರಣವಾಗಿದೆ ಹೊರತು ಕಂಪನಿಯಲ್ಲ ಅಂತ ಮೈಶುಗರ್ ಕಂಪನಿ ಅಧ್ಯಕ್ಷ ಸಿಡಿ ಗಂಗಾಧರ್ ಸ್ಪಷ್ಟನೆ ನೀಡಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕಬ್ಬು ನುರಿಸುವ ಹಂಗಾಮವನ್ನು ಆಗಸ್ಟ್ ಎರಡರಂದು ಅಧಿಕೃತವಾಗಿ ಪ್ರಾರಂಭಿಸಲಾಗಿದೆ. ಪ್ರಸ್ತುತ ಮೂವತ್ತು ಸಾವಿರ ಮೆಟ್ರಿಕ್ ಟನ್ ಕಬ್ಬನ್ನು ನುರಿಸಲಾಗಿದೆ ಎಂದರು. ಆಗಸ್ಟ್ ಇಪ್ಪತ್ತೆರಡರ ಅಂತ್ಯಕ್ಕೆ ಹನ್ನೊಂದು ಸಾವಿರದ ಹತ್ತೊಂಬತ್ತು ಕ್ವಿಂಟಾಲ್ ಸಕ್ಕರೆ, ಸಾವಿರದ ಅರವತ್ತು ಮೆಟ್ರಿಕ್ ಟನ್ ಕಾಕಂಬಿ, ಸಹ ವಿದ್ಯುತ್ ಘಟಕದಿಂದ ಇಪ್ಪತ್ತೆರಡು ಲಕ್ಷದ ಇಪ್ಪತ್ತೇಳು ಸಾವಿರ ಯೂನಿಟ್ ವಿದ್ಯುತ್ತನ್ನು ಉತ್ಪಾದಿಸಲಾಗಿದೆ ಎನ್ನುವಂಥ ಮಾಹಿತಿಯನ್ನು ನೀಡಿದರು. ಉತ್ಪಾದಿಸಲಾದ ವಿದ್ಯುತ್ತಿನ ಪೈಕಿ ಹನ್ನೆರಡು ಲಕ್ಷದ ಇಪ್ಪತ್ತೇಳು ಸಾವಿರದ ನಾನೂರು ಯೂನಿಟ್ಸ್ ವಿದ್ಯುತ್ತನ್ನು ಕಾರ್ಖಾನೆಗೆ ಬಳಸಿಕೊಳ್ಳಲಾಗಿದೆ. ಒಂಬತ್ತು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಆರುನೂರು ಯೂನಿಟ್ ವಿದ್ಯುತ್ತನ್ನು ಚೆಸ್ಕಾಂಗೆ ರಫ್ತು ಮಾಡಲಾಗಿದೆ. ಜೊತೆಗೆ ಐದು ತಿಂಗಳಿನಲ್ಲಿ ಕಂಪನಿಯನ್ನ ಆರ್ಥಿಕವಾಗಿ ಸುಸ್ಥಿತಿಯಲ್ಲಿ ಇಡಲು ಹಲವಾರು ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಅಂತ ವಿವರಣೆ ನೀಡಿದರು. ಕೆಲವು ಕಿಡಿಗೇಡಿಗಳು ಖಾಸಗಿ ಸಕ್ಕರೆ ಕಾರ್ಖಾನೆಯ ಮಾಲೀಕರ ಜೊತೆ ಶಾಮೀಲಾಗಿ ಮೈಸೂರು ಸಕ್ಕರೆ ಕಾರ್ಖಾನೆಯ ವಿರುದ್ಧ ತಪ್ಪು ಮಾಹಿತಿ ನೀಡಿದ್ದು, ಇದನ್ನು ಖಂಡಿಸುವುದಾಗಿ ತಿಳಿಸಿದರು. ಮೈಸೂರು ಸಕ್ಕರೆ ಕಾರ್ಖಾನೆಯು ಸರ್ಕಾರಿ ಸ್ವಾಮ್ಯದ ಏಕೈಕ ಸಕ್ಕರೆ ಕಾರ್ಖಾನೆಯಾಗಿದ್ದು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಯಶಸ್ವಿಯಾಗಿ ಕಬ್ಬು ನುರಿಸಲಾಗ್ತಾ ಇದೆ. ಕಬ್ಬು ಕಟಾವು ಮಾಡುವ ಸಂಬಂಧ ಎಲ್ಲಾ ತಂಡಗಳನ್ನು ಪ್ರತ್ಯೇಕವಾಗಿ ಹಂಚಿಕೆ ಮಾಡಲಾಗಿದೆ ಎಂದರು. ಕೆಲವು ತಂಡಗಳು ಮುಂಗಡ ಹಣ ಪಡೆದು ಕಬ್ಬು ಕಟಾವು ಮಾಡೋದಕ್ಕೆ ಬಂದಿಲ್ಲ, ಆದರೆ ನೀಡಿರುವ ಮುಂಗಡ ಹಣಕ್ಕೆ ಭದ್ರತೆಯನ್ನು ಪಡೆಯಲಾಗಿದೆ. ಅಲ್ಲದೆ ಹಣ ವಸೂಲಿಗೆ ದಾವೆಯನ್ನು ಹೂಡಲಾಗಿದೆ. ಆದ ಕಾರಣ ಕಬ್ಬು ಕಟಾವಿಗೆ ಸಕ್ಕರೆ ಆಯುಕ್ತರ ಆದೇಶವೇ ಕಾರಣವಾಗಿದ್ದು ಕಂಪನಿಯಲ್ಲ ಅಂತ ಸ್ಪಷ್ಟಪಡಿಸಿದರು.
ಕೆಲವು ಬಿ ಜೆ ಪಿಯ ಕಿಡಿಗೇಡಿಗಳು ಬೇವನ್ನು ತಿನ್ನುವ ನಾಟಕ ಆಡಿದ್ರು. ಅದಕ್ಕೆ ಪೂರಕವಾಗಿ ಮೈಸೂರು ಸಕ್ಕರೆ ಕಾರ್ಖಾನೆಯ ಸಕ್ಕರೆಯನ್ನು ತಮಗೆ ಕೊಡ್ತಾ ಇದ್ದೀವಿ. ಅತ್ಯುತ್ತಮ ಗುಣಮಟ್ಟದ ಸಕ್ಕರೆಯನ್ನು ಮೈಸೂರು ಸಕ್ಕರೆ ಕಾರ್ಖಾನೆ ಕಾರ್ಖಾನೆ ಸಕ್ಕರೆಯನ್ನು ತಯಾರಿಸ್ತಾ ಇದೆ. ಎಲ್ಲ ಮಿತ್ರರೇ, ತಮಗೆಲ್ಲರೂ ಕೂಡ ಕೆಲವೊಂದು ಮಾಹಿತಿನ ಕೊಡಲಿಕ್ಕೆ ಬಯಸ್ತೀನಿ. ಮಾರ್ಚ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ತಾರೀಕು ಈ ಜವಾಬ್ದಾರಿಯನ್ನು ತಗೊಂಡಂಥ ಸಂದರ್ಭದಲ್ಲಿ ನಮ್ಮ ಸಕ್ಕರೆ ಕಾರ್ಖಾನೆ ಸಾಲ ಇನ್ನೂರ ಎಪ್ಪತ್ತು ಕೋಟಿ ಇದ್ದಂಥದ್ದು, ತಾವು ಮಾಹಿತಿ ಕೊಟ್ಟಿದ್ದೀನಿ. ಅದರಲ್ಲಿ ಇನ್ನೂರ ಎಪ್ಪತ್ತು ಕೋಟಿ ಇದ್ದಂಥದ್ದು. ಈ ಇನ್ನೂರ ಎಪ್ಪತ್ತು ಕೋಟಿ ಸಾಲವನ್ನು ಸತತವಾಗಿ ಸುಪ್ರೀಂ ಕೋರ್ಟಲ್ಲಿ ಹೋರಾಟ ಮಾಡಿ ನೂರ ಹನ್ನೊಂದೂವರೆ ಕೋಟಿ ಸಾಲವನ್ನು ನಾವು ಕಟ್ಟದೇ ಇರೋ ಥರ ಸುಪ್ರೀಂ ಕೋರ್ಟಿಂದ ಆದೇಶ ತಗೊಂಡು, ಏನು ಅಟ್ಯಾಚ್ಮೆಂಟ್ ಇತ್ತು ಮೈಸೂರು ಬಿಲ್ಡಿಂಗು ಟೌನ್ ಹಾಲ್ ಎದುರುಗಡೆ, ಅದನ್ನು ನಾವು ಹೊರಬಂದಿದ್ದೀವಿ. ರಿಮೂವಲ್ ಆಫ್ ಅಟ್ಯಾಚ್ಮೆಂಟ್ ಹೊರಬಂದಿದ್ದೀವಿ. ಕಡೆಯ ಮೂರನೇ ಪೇಜು ಕಡೆಯ ಮೂರನೇ ಪೇಜು ಹೊರಬಂದಿದ್ದೀವಿ. ಎರಡನೇ ಪೇಜಲ್ಲಿ ನಮಗೆ ಇಪ್ಪತ್ತ್ಮೂರನೇ ಇಸ್ವಿನಲ್ಲಿ ಒಂಬತ್ತನೇ ತಿಂಗಳಲ್ಲಿ ಎರಡನೇ ತಿಂಗಳಲ್ಲಿ ನೂರ ಹನ್ನೊಂದು ಕೋಟಿ ನೀವು ಕಟ್ಟಲೇಬೇಕು ಅಂತಕ್ಕಂಥ ಮಾಹಿತಿಯನ್ನು ನಮಗೆ I T ಅವರು ಕೊಟ್ಟಿದ್ದರು. ತದನಂತರ ಸುಪ್ರೀಂ ಕೋರ್ಟ್ ಹೋರಾಟದ ನಂತರ ಆ ನೂರ ಹನ್ನೊಂದುವರೆ ಕೋಟಿಯಿಂದ ಹೊರಬಂದು ಈಗ ಸ್ವತಂತ್ರವಾಗಿ ಆ ಒಂದು ಕಟ್ಟಡ, ಬೆಲೆ ಬಾಳುವಂಥ ಕಟ್ಟಡ ನಮ್ಮ ಮೈಸೂರು ಸಕ್ಕರೆ ಕಾರ್ಖಾನೆ ವ್ಯಾಪ್ತಿಗೆ ಬಂದಿದೆ. ಆ ಅಟ್ಯಾಚ್ಮೆಂಟ ರಿಮೂವಲ್ ಮಾಡಿ ಅಂತ ಟ್ಯಾಕ್ಸ್ ರಿಕವರಿ ಆಫೀಸರುಗೆ ನಮ್ಮ ಆ ಭಾಗದ ಡೆಪ್ಟಿ ಕಮಿಷನರು ಕೊಟ್ಟಿದ್ದಾರೆ. ಇದು ಮೊದಲನೆಯ ನಮ್ಮ ಹೋರಾಟಕ್ಕೆ. ನೂರ ಹನ್ನೊಂದೂವರೆ ಕೋಟಿಯನ್ನು ಮೈಸೂರು ಸಕ್ಕರೆ ಕಾರ್ಖಾನೆ ತೆರಿಗೆಯನ್ನು ನಮ್ಮ ಏನು ಡಿಸ್ಟಿಲರಿ ಇತ್ತು ಆಗ ಉಳಿಸ್ಕೊಂಡಿದೆ ಅಂತಕ್ಕಂಥ ಆರೋಪವನ್ನು I T ಅವರು ಮಾಡಿ ನಮ್ಮ ಬಿಲ್ಡಿಂಗ್ನ ಅಟ್ಯಾಚ್ಮೆಂಟ್ ತಗೊಂಡಿದ್ರು. ಬೆಂಗಳೂರು ಬಿಲ್ಡಿಂಗು ಟೌನ್ ಹಾಲ್ ಎದುರುಗಡೆ ಇರ್ತಕ್ಕಂಥ ಬೆಲೆ ಬಾಳುವ ಬೆಂಗಳೂರು ಬಿಲ್ಡಿಂಗ್ ಅಟ್ಯಾಚ್ಮೆಂಟ್ ತಗೊಂಡಿದ್ರು. ಅದನ್ನು ಸತತವಾಗಿ ಹೋರಾಟ ಮಾಡಿ ಹದಿನಾರು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ್ಮೂರರಲ್ಲಿ ನೂ ಇಪ್ಪತ್ನಾಲ್ಕು ಹದಿನಾರು ಎಂಟು ಇಪ್ಪತ್ನಾಲ್ಕು ಕೊನೆ ಮೂರನೇ ಪೇಜು ಆರ್ಡ್ರಾಗಿ ನಮಗೆ removal the removal of attachment so and so case ಅಂದ್ಬಿಟ್ಟು ಕೊಟ್ಟಿದ್ದಾರೆ. ಆ ಬೆಲೆ ಬಾಳ್ತಕ್ಕಂಥ ಆಸ್ತಿಯನ್ನು ಇನ್ನೂರ ಎಪ್ಪತ್ತು ಕೋಟಿನಲ್ಲಿ ನೂರ ಹನ್ನೊಂದುವರೆ ಕೋಟಿಯನ್ನು ನಾವು ಸುಪ್ರೀಂ ಕೋರ್ಟ್ ಹೋರಾಟ ಮಾಡಿ ನಮ್ಮ ಕಾರ್ಖಾನೆಯನ್ನು ಸಾಲದ ಸುಳಿಯಿಂದ ಹೊರಗಡೆ ಬರಲಿಕ್ಕೆ ಪ್ರಯತ್ನ ಮಾಡಿದ್ದೀವಿ. ಜೊತೆಗೆ ನಾಲ್ಕನೇ ಪೇಜಲ್ಲಿ ಐದು ಕೋಟಿ ಎಂಬತ್ತ್ಮೂರು ಲಕ್ಷ ಏನು ಆಸ್ತಿ ತೆರಿಗೆ ಇತ್ತು, ಐದು ಕೋಟಿ ಎಂಬತ್ತ್ಮೂರು ಲಕ್ಷ ಬಿ ಬಿ ಎಂ ಪಿಗೆ ನಮ್ಮ ಮೈಸೂರು ಸಕ್ಕರೆ ಕಾರ್ಖಾನೆ ಏನು ಆಸ್ತಿ ತೆರಿಗೆಯನ್ನು ಬಾಕಿ ಉಳಿಸ್ಕೊಂಡಿತ್ತೋ ಅದನ್ನು ಸಂಪೂರ್ಣವಾಗಿ ನಮ್ಮ ಸರ್ಕಾರದ ಒಂದು ಪ್ರಯತ್ನದಲ್ಲಿ ಮನವಿ ಮಾಡಿ ಕಡೇ ಪೇಜಲ್ಲಿದೆ ನೋಡಿ, ಎರಡು ಕೋಟಿ ಒಂದು ಲಕ್ಷವನ್ನು ಕಟ್ಟಿ ಆ ಸಾಲದ ಸುಳಿಯಿಂದಲೂ ಕೂಡ ಹೊರಬಂದಿದ್ದೀವಿ. ಕಡೇ ಪೇಜು ಎರಡು ಕೋಟಿ ಒಂದು ಲಕ್ಷವನ್ನು ಕಟ್ಟಿ ಆ ಸಾಲದಿಂದ ಹೊರಬಂದಿದ್ದೀವಿ. ಒಂದನೇ ತಾರೀಕು ಮೂರನೇ ತಿಂಗಳು ಇಪ್ಪತ್ನಾಲ್ಕರಿಂದ ಕಂಪನಿಯ ಸಂಪೂರ್ಣ ಆಸ್ತಿಯನ್ನು ಸ್ಥಳ ಪರಿಶೀಲನೆ ಮಾಡಿ, ನೌಕರರ ಜೊತೆ ಚರ್ಚೆ ಮಾಡಿ, ಟ್ರಸ್ಟ್ನ ಸಭೆ ಮಾಡಿ, ನಿಯಮಿತವಾಗಿ ಪ್ರತಿ ಇಪ್ಪತ್ತು ದಿನಗಳು ಒಂದು ಬಾರಿ ರೈತ ಸಂಘಟನೆಗಳ ಜೊತೆ ಚರ್ಚೆ ಮಾಡಿ ಅವರಿಂದ ಅಭಿಪ್ರಾಯವನ್ನು ಪಡೆದು ಅವ್ರಿಗೆಲ್ಲ ಮಾಹಿತಿಯನ್ನು ನೀಡ್ತಾ ಸಕ್ಕರೆ ಕಾರ್ಖಾನೆಯನ್ನು ಅತ್ಯುತ್ತಮ ಸ್ಥಿತಿಗೆ ತಗೊಂಡು ಹೋಗಲಿಕ್ಕೆ ಸತತ ಪ್ರಯತ್ನವನ್ನು ನಾವು ಮಾಡ್ತಾಯಿದ್ದೀವಿ. ಇಷ್ಟೆಲ್ಲದರ ನಡುವೆ ನಮ್ಮಲ್ಲಿ ಏನು ಇತ್ತೀಚಿನ ದಿನಗಳಲ್ಲಿ ಕಬ್ಬು ಕಟಾವು ಸಂಬಂಧಪಟ್ಟಂತೆ ಮೈಸೂರು ಸಕ್ಕರೆ ಕಾರ್ಖಾನೆಯಿಂದ ಮುಂಗಡ ಹಣ ಪಡೆದಿರ್ತಕ್ಕಂಥ ಕಾರ್ಮಿಕರು ಯಾವುದೇ ರೀತಿಯ ಸಕಾರಾತ್ಮಕವಾಗಿ ಸ್ಪಂದಿಸ್ತಲೇ ಹಣ ಬಹುಶಃ ವ್ಯವಸ್ಥಿತವಾಗಿ ಉಪಯೋಗ ಆಗ್ತಾ ಇಲ್ಲ ಅನ್ನುವಂಥ ಮಾಹಿತಿಯನ್ನು ಕೆಲವು ಊಹಾಪೋಹಗಳು ಮಾಡ್ತಾ ಇದ್ದಾರೆ. ದಯಮಾಡಿ ಅವರಿಗೆ ನಾವು ಈಗಾಗಲೇ ಎರಡು ಸಾವಿರದ ಹನ್ನೊಂದರಲ್ಲಿ ಕೊಟ್ಟಂಥ ಹಣಕ್ಕೆ ಭದ್ರತೆಯನ್ನು ತಗೊಂಡು ಈಗಾಗಲೇ ನಾವು ಕೋರ್ಟ್ ಮೂಲಕ ದಾವೆ ಹೂಡಿ ಅದರ ರಿಕವರಿ ಮುಂದಾಗಿದ್ವಿ. ಎರಡು ಸಾವಿರದ ಹನ್ನೊಂದರಲ್ಲಿ ಆ ಎಲ್ಲ ಕೋರ್ಟ್ ಮಾಹಿತಿನೂ ಕೂಡ ತಮಗೆ ಕೊಟ್ಟಿದ್ದೀವಿ. ನಾಲ್ಕು ಪೇಜ್ ಇದೆ. ಇದ್ರ ಜೊತೆಗೆ ಆ ಕೋರ್ಟ್ ಮಾಹಿತಿ ಆದ ನಂತರ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಹದಿನಾರು ಲಕ್ಷದ ಒಂಬೈನೂರ ಒಂಬ ಒಂಬತ್ತು ಸಾವಿರದ ಮುನ್ನೂರ ಇಪ್ಪತ್ತೆರಡು ರೂಪಾಯಿ ನಮ್ಮ ಬಾಕಿ ಉಳ್ಕೊಂಡೈತೆ. ಉಳಿದಂತೆ ನಾವು ಕೊಟ್ಟಿದ್ದು ಅರವತ್ತು ಲಕ್ಷ. ಅರವತ್ತು ಲಕ್ಷದಲ್ಲಿ ನಾವು ದುಡಿಮೆ ತಗೊಂಡಿದ್ದೀವಿ ಅವರಿಂದ. ಮತ್ತೆ ಅದೇ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಒಂದು ಕೋಟಿ ಇಪ್ಪತ್ತ್ಮೂರು ಲಕ್ಷ ಎಪ್ಪತ್ತೈದು ಸಾವಿರ ನಾವು ಅಡ್ವಾನ್ಸ್ ಕೊಟ್ಟಿದ್ದೀವಿ. ಅದರಲ್ಲಿ ಮೂವತ್ತೊಂಬತ್ತು ಲಕ್ಷದ ಅರವತ್ತೈದು ಸಾವಿರದ ತೊಂಬತ್ತೊಂಬತ್ತು ರೂಪಾಯಿನ ಅವರಿಂದ ನಾವು ದುಡಿಮೆ ಮೂಲಕ ವಾಪಸ್ ತಗೊಂಡಿದ್ದೀವಿ. ಉಳಿದಂತೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಸ್ಥಳೀಯರಿಗೆ ಬಳ್ಳಾರಿ ಆಳುಗಳಿಗೆ ಒಂದು ಕೋಟಿ ಮೂವತ್ತಾರು ಸಾವಿರದ ಐವತ್ತು ಲಕ್ಷ ಕೊಟ್ಟಿದ್ದಂಥದ್ದನ್ನು ಐವತ್ತ ಏಳು ಲಕ್ಷ ನಲವತ್ತೆಂಟು ಸಾವಿರದ ನಾನ್ನೂರ ಹದಿನೇಳು ಮಾತ್ರ ಉಳ್ಕೊಂಡಿದೆ. ಉಳಿದಂತೆ ನಾವು ಅವರಿಂದ ದುಡಿಮೆ ತಗೊಂಡಿದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಮೋಹನ್, ಮಂಜುನಾಥ್, ಯೋಗೇಶ್, ನಾಗರಾಜು, ದ್ಯಾವಣ್ಣ, ಅಪ್ಪಾಜಿಗೌಡ ಉಪಸ್ಥಿತರಿದ್ದರು. ಅಭಿಮನ್ಯು ನೇತೃತ್ವದ ದಸರಾ ಗಜಪಡೆ ಮೈಸೂರು ಅರಮನೆ ಆವರಣಕ್ಕೆ ಇಂದು ಪ್ರವೇಶ ಮಾಡಿದೆ. ಅರಮನೆಯ ಜಯಮಾರ್ತಾಂಡ ದ್ವಾರದ ಬಳಿ ಗಜಪಡೆಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿ ಎನ್ಆರ್ ಕ್ಷೇತ್ರದ ಶಾಸಕರಾದ ತನ್ವೀರ್ ಸೇಠ್, ಕೆಆರ್ ಕ್ಷೇತ್ರದ ಶಾಸಕ ಶ್ರೀವತ್ಸ, ಚಾಮರಾಜ ಕ್ಷೇತ್ರದ ಶಾಸಕ ಹರೀಶ್ ಗೌಡ, ಜಿಲ್ಲಾಧಿಕಾರಿ ಲಕ್ಷ್ಮೀಕಾಂತ ರೆಡ್ಡಿ ಸೇರಿದಂತೆ ಇತರ ಪ್ರಮುಖರ ಉಪಸ್ಥಿತಿಯಲ್ಲಿ ಚಾಮುಂಡಿ ಬೆಟ್ಟದ ದೇಗುಲದ ಪ್ರಧಾನ ಅರ್ಚಕ ಶಶಿಶೇಖರ್ ದೀಕ್ಷಿತ್ ಸಮ್ಮುಖದಲ್ಲಿ ದಸರಾ ಗಜಪಡೆಗೆ ವಿಶೇಷ ಪೂಜೆಯನ್ನ ನೆರವೇರಿಸಿದರು. ಪೂಜೆ ಸಲ್ಲಿಕೆ ಬಳಿಕ ಅರಮನೆ ಆವರಣ ಪ್ರವೇಶಿಸಿತು. ಅಭಿಮನ್ಯು ನೇತೃತ್ವದ ದಸರಾ ಗಜಪಡೆ ಇಂದು ಅರಮನೆ ಆವರಣಕ್ಕೆ ಪ್ರವೇಶ ಹಿನ್ನೆಲೆ ಅರಮನೆಗೆ ತೆರಳುವುದಕ್ಕೂ ಮುನ್ನ ಮೈಸೂರಿನ ಅಶೋಕಪುರಂನಲ್ಲಿ ಅರಣ್ಯ ಭವನದಲ್ಲಿ ಗಜಪಡೆಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿ ಬೀಳ್ಕೊಡುಗೆ ಕೊಡಲಾಯಿತು.
ಆನೆ ಆನೆ ಕಾಣ್ಬೇಕು, ಆನೆ ಕಾಣ್ಬೇಕು, ಐದನೇ ಆನೆ ಕಾಣ್ಬೇಕು.
ಅರಣ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳ ಸಮ್ಮುಖದಲ್ಲಿ ಪೂಜೆ ಸಲ್ಲಿಸಿ ಅಭಿಮನ್ಯು, ವರಲಕ್ಷ್ಮಿ, ರೋಹಿತ್, ಗೋಪಿ, ಏಕಲವ್ಯ, ಲಕ್ಷ್ಮಿ, ಭೀಮಾ, ಕಂಚನ್, ಧನಂಜಯ ಎಲ್ಲಾ ಆನೆಗಳಿಗೂ ಕಬ್ಬು, ಬೆಲ್ಲ, ವಿವಿಧ ಬಗೆಯ ಹಣ್ಣುಗಳು, ಸಿಹಿ ತಿನಿಸುಗಳು ವಿತರಣೆ ಬಳಿಕ ಕ್ಯಾಪ್ಟನ್ ಅಭಿಮನ್ಯು ಮುಂದಾಳತ್ವದಲ್ಲಿ ಅರಮನೆಯತ್ತ ಗಜಪಡೆ ಹೆಜ್ಜೆ ಹಾಕಿದ್ವು. Ballal circle, R T O circle, Ramaswamy ವೃತ್ತ, ಚಾಮರಾಜ ಜೋಡಿ ರಸ್ತೆ ಮಾರ್ಗವಾಗಿ ಅರಮನೆಯತ್ತ ಸಾಗಿದ ದಸರಾ ಗಜಪಡೆ ಬಿಗಿ ಪೊಲೀಸ್ ಬಂದೋಬಸ್ತ್ ಜೊತೆಗೆ ಝೀರೋ ಟ್ರಾಫಿಕ್ನಲ್ಲಿ ಆನೆಗಳನ್ನ ಸಾಗಿಸಲಾಯಿತು. ಇನ್ನು ರಸ್ತೆಯ ಇಕ್ಕೆಲುಗಳಲ್ಲಿ ನಿಂತಿದ್ದಂಥ ಜನ ಕಣ್ತುಂಬಿಕೊಂಡು ಖುಷಿಪಟ್ರು.
ರಿಂಗ್ಟೋನ್ ಎರಡೂ ಒಂದೇ ಥರ ರಿಂಗ್ಟೋನ್ಗಳು ರಿಂಗ್ಟೋನು.
ಓ ಅಣ್ಣ,
ಅಣ್ಣ ಮೇಲ್ ಬಂದ್ರೆ ಚೆನ್ನಾಗಿ ಕಾಣಿಸ್ತದೆ ನಿಮ್ಗೆ.
ನಿಂದ ಅರ್ಧ ಫ್ರೇಮ್ ಬರ್ತೈತೆ, ಅದೇ ಒಂಚೂರು ಬಂದ್ರೆ ಪರವಾಗಿಲ್ಲ, ಫುಲ್ ಅರ್ಧ ಬರ್ತದೆ.
ಅಣ್ಣ ಎಲ್ಲಿಗೆ? ಕರೆಕ್ಟ್ ಆಯ್ತಲ್ಲ ಅಣ್ಣ? ನೀವು ಹೇಳೋದು ಬಂದು ಮುಗೀತು. ಯಾವುದೋ ಚಕ್ರನಂಗೆ ಇಲ್ಲ ಹಾಕೈತೆ. ಗಾಡಿ ಮೂವ್ ಆಗದೆ ಹೋದ್ರೆ ಫುಲ್ ಟೈಟಲ್ಲಿ ಇರ್ತದೆ ಅಣ್ಣ.
ರಾಜ್ಯ ದಲಿತ ಹೋರಾಟ ಸಮಿತಿಯ ವತಿಯಿಂದ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಮೈಸೂರು ನಗರ ಅಭಿವೃದ್ಧಿ ಪ್ರಾಧಿಕಾರದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾನ್ಯ ರಾಜ್ಯಪಾಲರು ಮಾನ್ಯ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರ ವಿರುದ್ಧ ಏಕಾಏಕಿ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವುದು ಅಸಂವಿಧಾನಿಕ ಮತ್ತು ಕಾನೂನು ಬಾಹಿರ. ಮಾನ್ಯ ರಾಜ್ಯಪಾಲರು ಕೇಂದ್ರ ಸರ್ಕಾರದ ಅಧೀನ ಕಾರ್ಯದರ್ಶಿಯಂತೆ ವರ್ತಿಸ್ತಾ ಇರುವುದು ನೇರವಾಗಿ ಕಾಣಿಸ್ತಾ ಇದೆ. ಈ ಕ್ರಮವನ್ನು ರಾಜ್ಯ ದಲಿತ ಹೋರಾಟ ಸಮಿತಿ ಮತ್ತು ಕರ್ನಾಟಕ ರಾಜ್ಯ ಕಾರ್ಮಿಕ ಹಿತರಕ್ಷಣಾ ಸಮಿತಿ ಖಂಡಿಸಿದೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕೇಂದ್ರ ಸರ್ಕಾರ ಬಿಜೆಪಿ ಸರ್ಕಾರಕ್ಕೆ, ರಾಜ್ಯಪಾಲ ರಾಜ್ಯಪಾಲರಿಗೆ ರಾಜ್ಯಪಾಲ ಬೇಕು, ಬೇಕೇ ಬೇಕು. ಬೋಲೋ ಸಿದ್ದರಾಮಯ್ಯ.
ನಿಮಗೆ ಭಾರತ ಸರ್ಕಾರ ರಾಷ್ಟ್ರಪತಿ ಭವನ ಬೆಂಗಳೂರು ಪೊಲೀಸ್ ಜಿಲ್ಲಾಧಿಕಾರಿಗಳ ಮುಖಾಂತರ ಅಂತ ಕೋರಿದ್ದೀವಿ. ಇದನ್ನು ನಿಮ್ಮ ಮನೆಗೆ ಕಳಿಸಿ.
ಅವ್ರ ಅರಸು ಪತ್ರಕ್ಕೆ ಕಳ್ಸಿಕೊಡಿ ಅಂತ ಮನವಿಯನ್ನು ಕೊಡ್ತಾ ಇದ್ದೀವಿ.
ಮಾಧ್ಯಮದವರಲ್ಲಿ ವಿನಂತಿಸುವುದೇನೆಂದರೆ, ಮೈಸೂರು ನಗರ ಪ್ರಾಧಿಕಾರ ಪ್ರಕರಣಕ್ಕೆ ಸಂಬಂಧಿಸಿದಂತೆ ರಾಜ್ಯಪಾಲರು ಏಕಾಏಕಿ ಸರಿಯಾದ ನಿರ್ದೇಶನವಿಲ್ಲದೆ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಪ್ರಾಸಿಕ್ಯೂಷನ್ ಪ್ರಕರಣವನ್ನು ದಾಖಲಿಸಿರುವುದು ನ್ಯಾಯಸಮ್ಮತವಾದದ್ದಲ್ಲ. ಆದ್ದರಿಂದ ಪ್ರಾಸಿಕ್ಯೂಷನ್ನ ಹಿಂಪಡೆಯಬೇಕೆಂದು ದಲಿತ ಹೋರಾಟ ಸಮಿತಿ, ಕಾರ್ಮಿಕ ಹಿತರಕ್ಷಣಾ ಸಮಿತಿ ಹಾಗೂ ಕಾಂಗ್ರೆಸ್ ಮುಖಂಡರು, ಸಮಸ್ತ ನಾಡಿನ ಕರ್ನಾಟಕದ ಪ್ರಜ್ಞಾವಂತರು ಈ ದಿನ ರಾ ರಾಜ್ಯಪಾಲರ ವಿರುದ್ಧ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ.
ಇವಾಗ ಪಾರ್ವತಮ್ಮ ಅವ್ರ ಹೆಸರು ಮೂಡೋದಲ್ಲಿರೋದು, ಸಿದ್ದರಾಮಯ್ಯ ಅವ್ರ ಹೆಸರು ವೈಫ್ ಆಫ್ ಅಂತ ಇದೆ ಹೊರತು ಸಿ ಎಂ ಸಿದ್ದರಾಮಯ್ಯ ಅಂತ ಇಲ್ಲ. ಓಕೆನಾ ಸರ್? ಫಸ್ಟ್ ಆಫ್ ಆಲು ಅದು ಬಂದು ಇವಾಗ ಸೈಟು ಕ ಇದಾಗಿರೋದು. ಇವಾಗ ಇವರ ತಂದೆ ಮನೆ ಆಸ್ತಿನ ಗೌರ್ಮೆಂಟ್ ಅವರು ಅಕ್ವೈರ್ ಮಾಡಿಕೊಂಡು ಪರಿಹಾರವಾಗಿ ಸೈಟ್ನ ಕೊಟ್ಟಿರೋದು ಸರ್ ಅವರು. ಅದನ್ನು ಬಿ ಜೆ ಪಿ ಅವರು ಇವ್ರಿಗೆ ಯಾವುದೇ ಥರದ್ದು ನಲವತ್ತು ವರ್ಷದಿಂದ ಒಂದು ಕಪ್ಪು ಚುಕ್ಕಿ ಇರಲಿಲ್ಲ. ತುಂಬ ಷಡ್ಯಂತ್ರಗಳು ಮಾಡಿದ್ರು ಸಿದ್ದರಾಮಯ್ಯ ಅವ್ರ ಮೇಲೆ, ತುಂಬ ಷಡ್ಯಂತ್ರಗಳು ಮಾಡಿದ್ರು. ಯಾವುದು ಜಗ್ಲಿಲ್ಲ, ಬಗ್ಲಿಲ್ಲ, ಕುಗ್ಲಿಲ್ಲ ಅವರು. ಆ್ಯಕ್ಚುಲಿ ಏನಾಯಿತು ಇವ್ರಿಗೆ, ಇದೊಂದು ನೆಪ ಅಷ್ಟೇ ಬಿ ಜೆ ಪಿಯವ್ರಿಗೆ, ಇದೊಂದು ನೆಪ. ಯಾಕಂತ ಅಂದರೆ ಅಪ್ಪಾಜಿಯವರು, ಸಿದ್ದರಾಮಯ್ಯ ಅಪ್ಪಾಜಿಯವರು ಪಕ್ಕ ಲೆಕ್ಕದಲ್ಲಿ ಪಕ್ಕ. ಕೊರೋನಾ ಟೈಮಲ್ಲಿ ಸರ್ ಎಷ್ಟು ನುಂಗಿ ನೀರು ಕುಡ್ದಿದ್ದಾರೆ ಗೊತ್ತಾ ಸರ್? ಒಂದು ಮಾಸ್ಕ್ಗೆ ಹದಿನೈದು ರೂಪಾಯಿ ಮಾಸ್ಕ್ಗೆ ಮೂವತ್ತು ರೂಪಾಯಿ ಅಂತ ಹೇಳಿದ್ದಾರೆ, ಅದು ಸರಿನಾ?
ಪ್ರತಿಭಟನೆಯಲ್ಲಿ ದಲಿತ ಹೋರಾಟ ಸಮಿತಿ, ಕಾರ್ಮಿಕ ಹಿತರಕ್ಷಣಾ ಸಮಿತಿ, ಕಾಂಗ್ರೆಸ್ ಮುಖಂಡರಾದ ಮಾನ್ಯ ಸಿದ್ದಪ್ಪ, ಮಾಜಿ ಮಹಾನಗರ ಪಾಲಿಕೆ ಸದಸ್ಯರು ಮೊಹಮ್ಮದ್ ಶಿಸ್ಟಟನ್, ಸಿದ್ದರಾಜು, ರಾಜಣ್ಣ, ಮಹದೇವಣ್ಣ, ಪ್ರಕಾಶ್, ಅಂಕಪ್ಪ, ರವಿ, ರುದ್ರಪ್ಪ, ಮಹದೇವ್, ವನಜಾಕ್ಷಿ, ಸುಜಾತ, ನಾಗಣ್ಣ, ಸೋಮಣ್ಣ, ಮಹದೇವಮ್ಮ, ಪುಟ್ಟನಂಜಮ್ಮ, ಸಿದ್ದರಾಜು, ಕಾರ್ಮಿಕ ಮುಖಂಡರು ಕಾಂಗ್ರೆಸ್ ಜಯಸುಂದ್ರಮ್ಮ, ಪ್ರಮೋದ್, ರಾಮಕೃಷ್ಣ, ಮಹದೇವಯ್ಯ, ಮಹದೇವಸ್ವಾಮಿ ಹಾಗೂ ಮುಂತಾದವರು ಭಾಗವಹಿಸಿದ್ರು. ನಾಗಮಂಗಲ ಪುರಸಭೆಯ ಇಪ್ಪತ್ಮೂರು ಸ್ಥಾನಗಳ ಪೈಕಿ ಹದಿಮೂರು ಸ್ಥಾನವನ್ನು ಜೆಡಿಎಸ್ ಪಕ್ಷ ಹೊಂದಿದ್ದು, ಹತ್ತು ಸ್ಥಾನಗಳ ಕಾಂಗ್ರೆಸ್ ಪಕ್ಷದ ಸದಸ್ಯರಿದ್ದರು. ಇಂದು ನಡೆದ ಚುನಾವಣೆಯಲ್ಲಿ ಶತಾಯಗತಾಯ ತನ್ನ ತೆಕ್ಕೆಗೆ ತೆಗೆದುಕೊಳ್ಳಬೇಕು ಅಂತ ಕೃಷಿ ಸಚಿವ ಚಲುವರಾಯಸ್ವಾಮಿ ಅವರ ತಂತ್ರಗಾರಿಕೆ ಫಲ ನೀಡಿದ್ದು, ಜೆಡಿಎಸ್ನ ಮೂವರು ಸದಸ್ಯರಲ್ಲಿ ಆಶಾ ವಿಜಯಕುಮಾರ್ ಗೈರು ಹಾಜರಾದರೆ ಜೆಡಿಎಸ್ ಪಕ್ಷದ ಇಬ್ಬರು ಸದಸ್ಯರಾದ ರತ್ನಮ್ಮ ಮತ್ತು ಭಾರತಿ ಅವರು ಕೃಷಿ ಸಚಿವ ಚಲುವರಾಯಸ್ವಾಮಿ ಅವರ ವಾಹನದಲ್ಲಿ ಬಂದು ಚುನಾವಣೆಯಲ್ಲಿ ಮೌನ ವಹಿಸಿ ತಟಸ್ಥರಾದ ಹಿನ್ನೆಲೆಯಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಹನ್ನೊಂದು ಮತಗಳು ಬಂದು ಎರಡು ಸ್ಥಾನಗಳು ಕೂಡ ಚಲುವರಾಯಸ್ವಾಮಿ ತಂಡದ ಕಾಂಗ್ರೆಸ್ ಪಕ್ಷಕ್ಕೆ ಜಯ ಲಭಿಸಿದೆ. ನಾಗಮಂಗಲ ಪುರಸಭೆ ನೂತನ ಅಧ್ಯಕ್ಷರಾಗಿ ಹಾಲಿ ಅನ್ಸರ್ ಪಾಷಾ, ಉಪಾಧ್ಯಕ್ಷರಾಗಿ ವಸಂತಲಕ್ಷ್ಮಿ ಅಶೋಕ ತಲಾ ಹನ್ನೊಂದು ಮತಗಳನ್ನು ಪಡೆದು ಆಯ್ಕೆಯಾಗಿದ್ದಾರೆ.
ನಿಗದಿಪಡಿಸಿದ್ವಿ. ಸೊ ಅಧ್ಯಕ್ಷ ಸ್ಥಾನ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಎರಡೆರಡು ನಾಮಪತ್ರ ಸಲ್ಲಿಕೆ ಆಗಿತ್ತು. ಸೊ ಅದರಂತೆ ನಾಲ್ಕು ಗಂಟೆಯಿಂದ ನಾಲ್ಕೂವರೆವರೆಗೂ ನಾವು ಚುನಾವಣೆ ಪ್ರಕ್ರಿಯೆ ನಡೆಸಿದ್ದೀವಿ. ಸೊ ಮೊದ್ ಅಧ್ಯಕ್ಷ ಸ್ಥಾನಕ್ಕೆ ಅಲಿ ಅನ್ಸರ್ ಪಾಷಾ ಇವರು ಹನ್ನೊಂದು ಮತಗಳು ತಗೊಂಡು ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಅದೇ ರೀತಿಯಾಗಿ ಉಪಾಧ್ಯಕ್ಷರ ಸ್ಥಾನಕ್ಕೆ ಹನ್ನೊಂದು ಮತಗಳು ತಗೊಂಡು ವಸಂತ ಲಕ್ಷ್ಮಿ ಅಶೋಕ್ ಇವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ.
ಪೊಲೀಸ್ ಬಿಗಿ ಭದ್ರತೆಯಲ್ಲಿ ನಡೆದ ಚುನಾವಣೆಯು ಸಾಕಷ್ಟು ಕುತೂಹಲವನ್ನು ಮೂಡಿಸಿತ್ತು. ಜೆಡಿಎಸ್ ಪಕ್ಷ ಮತ್ತು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಜೈಕಾರಗಳನ್ನು ಕೂಗ್ತಾ ಬಲಾಬಲ ಪ್ರದರ್ಶನವನ್ನು ನೀಡಿದರು. ಈ ನಡುವೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಚುನಾವಣೆಯಲ್ಲಿ ಗೈರು ಹಾಜರಾಗಿದ್ದರು. ಸಂಸದ ಚುನಾವಣೆಯಲ್ಲಿ ಗೆದ್ದು ಬೀಗ್ತಾ ಇದ್ದ ಜೆಡಿಎಸ್ ಪಕ್ಷಕ್ಕೆ ಕೃಷಿ ಸಚಿವ ಚಲುವರಾಯಸ್ವಾಮಿ ಅವರು ಪ್ರತ್ಯುತ್ತರವನ್ನ ನೀಡಿದ್ದಾರೆ ಅಂತ ಸಾರ್ವಜನಿಕ ವಲಯದಲ್ಲಿ ಚರ್ಚಿತವಾಗಿದೆ.
ನಾನು ಸ್ಥಳೀಯ ಶಾಸಕರು ಮತ್ತು ಇಪ್ಪತ್ತ್ಮೂರು ಜನ ಮೆಂಬರು. ಅದರಲ್ಲಿ ಅದರಲ್ಲಿ ಲೋಕಸಭಾ ಸದಸ್ಯರು ಅಬ್ಸೆಂಟ್ ಆಗಿದ್ದಾರೆ. ಇನ್ನೊಬ್ಬರು ಆಶಾ ಕುಮಾರ್ ಅಂತ ಅವರೊಬ್ಬರು ಅಬ್ಸೆಂಟ್ ಆಗಿದ್ದಾರೆ. ಇಪ್ಪತ್ತ್ಮೂರು ಜನ ಸದಸ್ಯರು ಭಾಗವಹಿಸಿದರು. ಇಪ್ಪತ್ತ್ಮೂರು ಜನದಲ್ಲಿ ಇಬ್ಬರು ಸೈಲೆಂಟ್ ಆಗಿದ್ದಾರೆ, ಮತ ಹಾಕಲಿಲ್ಲ. ಸೊ ಹನ್ನೊಂದು ಜನ ಕಾಂಗ್ರೆಸ್ಸಿನ ಸದಸ್ಯರು, ಹತ್ತು ಜನ ಕಾಂಗ್ರೆಸ್ ಸದಸ್ಯರು, ನಾನೊಬ್ಬ ಶಾಸಕನಾಗಿ ಹನ್ನೊಂದು ಜನ, ಅಲಿಯಾಸ್ ಅನ್ಸರ್ ಅಧ್ಯಕ್ಷರಾಗಿ ಮತ್ತು ನಮ್ಮ ವಸಂತ ಲಕ್ಷ್ಮಿ ಅಶೋಕರು ಉಪಾಧ್ಯಕ್ಷರಾಗಿ ನಮ್ಮ ಪಕ್ಷದ ಎಲ್ಲ ಮುಖಂಡರು ಸದಸ್ಯರು ತೀರ್ಮಾನ ಮಾಡಿದರು. ಅದರಂತೆ ಚುನಾವಣೆ ಪ್ರಕ್ರಿಯೆ ಮುಗಿದಿದೆ. ಅವರಿಬ್ಬರನ್ನ ಅಧಿಕೃತವಾಗಿ ಚುನಾವಣಾಧಿಕಾರಿ ಘೋಷಣೆ ಮಾಡಿದ್ದಾರೆ. ಇವತ್ತಿಂದ ಉಳಿದಿರ್ತಕ್ಕಂಥ ಎರಡನೇ ಅವಧಿಯ ಬಾಕಿ ಏನಿದೆ ಆ ದಿನಕ್ಕೆ ಅವರು ಅಧ್ಯಕ್ಷರು ಉಪಾಧ್ಯಕ್ಷರಾಗಿ ಮುಂದುವರೆದರು.
ಮಳವಳ್ಳಿ ತಾಲೂಕು ಜಾತ್ಯತೀತ ಜನತಾದಳ ಪಕ್ಷದ ವತಿಯಿಂದ ಮಾಜಿ ಶಾಸಕರಾದ ಡಾಕ್ಟರ್ ಕೆ ಅನ್ನದಾನಿ ಅವರ ನೇತೃತ್ವದಲ್ಲಿ ಹಿಂದುಳಿದ ವರ್ಗದ ರಾಜ್ಯಾಧ್ಯಕ್ಷರು, ಜಿಲ್ಲಾ ಯುವ ಜನತಾದಳದ ಅಧ್ಯಕ್ಷರು, ತಾಲೂಕು ವಿವಿಧ ಘಟಕಗಳ ಅಧ್ಯಕ್ಷರ ಜೊತೆಗೂಡಿ ಶಾಸಕ ಪಿಎಂ ನರೇಂದ್ರ ಸ್ವಾಮಿ ಅವರ ವಿರುದ್ಧ ಮಂಡ್ಯ ಜಿಲ್ಲೆಗೆ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ದೂರನ್ನ ದಾಖಲು ಮಾಡಲಾಯಿತು. ಘನತೆವೆತ್ತ ರಾಜ್ಯಪಾಲರಾದ ಶ್ರೀ ಥಾವರ್ ಚಂದ್ ಗೆಹ್ಲೋಟ್ ಅವರನ್ನ ಏಕವಚನದಲ್ಲಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಅವರ ಘನತೆಗೆ ಮತ್ತು ಸಂವಿಧಾನ ಪೀಠಕ್ಕೆ ಕುಂದುಂಟು ಮಾಡಿರುವ ಮಳವಳ್ಳಿ ಕ್ಷೇತ್ರದ ಶಾಸಕರಾದ ಶ್ರೀ ಪಿಎಂ ನರೇಂದ್ರ ಸ್ವಾಮಿ ಅವರ ಮೇಲೆ ಕಾನೂನು ಮಂಡ್ಯ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ದೂರನ್ನ ದಾಖಲಿಸಲಾಯಿತು. ಈ ಸಂದರ್ಭದಲ್ಲಿ ಸಾತನೂರು ಜಯರಾಮ ಸೇರಿದಂತೆ ಇನ್ನಿತರರು ಹಾಜರಿದ್ದರು. ನೇಗಿಲಯೋಗಿ ಪತ್ತಿನ ಸಹಕಾರ ಸಂಘದ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಹತ್ತನೇ ವರ್ಷದ ಸರ್ವ ಸದಸ್ಯರ ಸಭೆಯನ್ನ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಆಯೋಜನೆ ಮಾಡಲಾಯಿತು. ಸಂಘದ ಅಧ್ಯಕ್ಷರಾದ ಕಲ್ಲು ದೇವನಹಳ್ಳಿ ಶಿವಣ್ಣ ಅವರು ಸರ್ವ ನಿರ್ದೇಶಕರ ಮತ್ತು ಗಣ್ಯರೊಂದಿಗೆ ಜೊತೆಗೂಡಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ನೇಗಿಲಯೋಗಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ಕಲ್ಲು ದೇವನಹಳ್ಳಿ ಶಿವಣ್ಣ ಅವರು ಮಾತನಾಡಿ, ಸಂಘದ ಸರ್ವ ಸದಸ್ಯರ ಸಹಕಾರದಿಂದ ಸೇವಾ ಮನೋಭಾವದಿಂದ ಕಾರ್ಯನಿರ್ವಹಿಸ್ತಾ ಇರುವ ನಾವು ಅಭಿವೃದ್ಧಿಯತ್ತ ಸಾಗ್ತಾ ಇದ್ದೇವೆ. ಸಾಲ ಪಡೆದುಕೊಂಡ ವ್ಯಕ್ತಿಗಳು ಸಂಘಕ್ಕೆ ನಿಗದಿತ ಸಮಯಕ್ಕೆ ಸರಿಯಾಗಿ ಹಣ ಪಾವತಿ ಮಾಡಿ ಸಹಕರಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತೇನೆ. ಸ್ವಂತ ಕಟ್ಟಡವಿಲ್ಲದ ನಮ್ಮ ಸಂಘಕ್ಕೆ ಒಂದು ನಿವೇಶನವನ್ನ ತೆಗೆದುಕೊಂಡು ಕಟ್ಟಡವನ್ನ ಕಟ್ಟುವುದಕ್ಕೆ ಎಲ್ಲ ನಿರ್ದೇಶಕರು ಕೂಡ ಶ್ರಮ ವಹಿಸುತ್ತಿದ್ದೇವೆ. ಈ ಸಂಘದ ಅಭಿವೃದ್ಧಿಗೆ ಸಹಕಾರ ನೀಡ್ತಾ ಇರುವ ಠೇವಣಿದಾರರು, ಪಿಗ್ಮಿ ಠೇವಣಿದಾರರು ಹಾಗೂ ಎಲ್ಲಾ ಸದಸ್ಯರಿಗೂ ಕೂಡ ನನ್ನ ಧನ್ಯವಾದಗಳು ಅಂತ ತಿಳಿಸಿದರು.
ಸದುಪಯೋಗ ಮಾಡಿಕೊಂಡು ಕಾಲಕಾಲಕ್ಕೆ ನಿಗದಿತವಾಗಿ ಸಾಲ ಮರುಪಾವತಿ ಮಾಡುತ್ತಿರುವ ನಮ್ಮ ಗ್ರಾಹಕರಿಗೆ ಧನ್ಯವಾದವನ್ನು ಹೇಳಲು ಬಯಸುತ್ತೇನೆ. ನಮ್ಮ ನೇಗಿಲಯೋಗಿ ಪತ್ತಿನ ಸಹಕಾರ ಸಂಘಕ್ಕೆ ಸದಸ್ಯರಿಂದ ಎಂಬತ್ತು ಸಾವಿರ ರು ಭದ್ರತಾ ಠೇವಣಿ ಬಂದಿರುತ್ತದೆ. ಹಾಗೆಯೇ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಸದಸ್ಯರ ಸಂಖ್ಯೆಯು ಸಾವಿರದ ಮುನ್ನೂರ ನಲವತ್ತೊಂದರಿಂದ ಸಾವಿರದ ನಾನ್ನೂರ ಐವತ್ತೊಂದಕ್ಕೆ ಏರಿಕೆಯಾಗಿದೆ.
ಸಾಲ ಪಡೆದುಕೊಂಡು ನಿಗದಿತ ಸಮಯಕ್ಕೆ ಕಟ್ಟದಿರುವವರು ಕೂಡ ಈ ಪತ್ತಿನ ಸಹಕಾರ ಸಂಘದ ಅಭಿವೃದ್ಧಿಗೆ ಯಾವುದೇ ತೊಡಕನ್ನು ಮಾಡದೆ ಸಾಲ ಮರುಪಾವತಿ ಮಾಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಸಹಕಾರ ಸಂಘವು ಅಭಿವೃದ್ಧಿಯತ್ತ ಹಾಗೂ ಸಾಗಲು ಸಹಕಾರ ನೀಡುವ ತಮ್ಮೆಲ್ಲ ನಿರ್ದೇಶಕರಿಗೂ, ಗ್ರಾಹಕರಿಗೂ, ನಮ್ಮ ಕಾರ್ಯದರ್ಶಿಯಾದ ಸುಮಿತ್ರರವರಿಗೂ, ಪಿಗ್ಮಿ ಸಂಗ್ರಹಣೆಯಲ್ಲಿ ಕ್ರಿಯಾಶೀಲರಾಗಿ ತೊಡಗಿಕೊಂಡಿರುವ ಶ್ರೀ ಡಿ ಕೆ ಗುರುಪಾದಸ್ವಾಮಿ ಅವರಿಗೂ, ಶ್ರೀ ಯೋಗೇಶ್ ಅವರಿಗೂ, ಡಿ ಜಿ ಉಮೇಶ್ ಅವರಿಗೂ ಹಾಗೂ ಶ್ರೀಮತಿ ಬೋರಮ್ಮ ಹಾಗೂ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಇದೇ ಸಂದರ್ಭದಲ್ಲಿ ಸ್ವಂತ ಕಟ್ಟಡವನ್ನು ನಿರ್ಮಾಣ ಮಾಡಲು ಸಂಘದ ನಿರ್ದೇಶಕರುಗಳು ಚಾಲನೆ ನೀಡಬೇಕು ಅಂತ ಸರ್ವ ಸದಸ್ಯರುಗಳು ಒತ್ತಾಯ ನೀಡಿದರು. ವೇದಿಕೆಯಲ್ಲಿ ಕಳೆದ ವರ್ಷದ ಆಯವ್ಯಯವನ್ನ ಮಂಡನೆ ಮಾಡಲಾಯಿತು ಹಾಗೂ ಸಂಘದ ನಿರ್ದೇಶಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಂಘದ ಕಾರ್ಯನಿರ್ವಹಣಾ ಅಧಿಕಾರಿಯಾದ ಸುಮಿತ್ರಾ, ಗೌರವಾಧ್ಯಕ್ಷರಾದ ಶಿವಲಿಂಗಯ್ಯ, ಅಧ್ಯಕ್ಷರಾದ ಶಿವಣ್ಣ, ಉಪಾಧ್ಯಕ್ಷರಾದ ಅಶ್ವಥ್, ನಿರ್ದೇಶಕರಾದ ರಾಮಸ್ವಾಮಿಗೌಡ, ಬೊಮ್ಮೇಗೌಡ, ನಾಗರಾಜ ಶೆಟ್ಟಿ, ಸಿ ಕುಮಾರ್, ಲಕ್ಷ್ಮಿ, ರಂಗಪ್ಪ, ಗೀತಾ ದಾಸೇಗೌಡ, ಪುಷ್ಪ ರಾಮೇಗೌಡ, ವಿಜಯ್ ಕುಮಾರ್, ಆಶಾ ಬೆಟ್ಟೇಗೌಡ, ಬೆಟ್ಟಪ್ಪ, ನಿರ್ಮಲಾ ನರಸಿಂಹ, ಸಂಘದ ಸರ್ವ ಸದಸ್ಯರು ಭಾಗವಹಿಸಿದರು.